ಸರ್, ಹೊಸ ಮನೆ ಗೃಹ ಪ್ರವೇಶ ಹತ್ರದಲ್ಲಿ
ಗೃಹ ಪ್ರವೇಶ ಇನ್ನೂ ಡಿಸೆಂಬರ್ ಮಾಡ್ತೀವಿ.
ಕಂಪ್ಲೀಟ್ ಆಗಿದೆ ಸರ್? ಹೋಗಿದೆ ಎಲ್ಲ?
ಇನ್ನೂ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಇದೆ.
ಶಿಫ್ಟ್ ಆಗ್ತೀರಾ ಹೇಗೆ ಸರ್ ಅಲ್ಲಿಗೆ?
ಅಲ್ಲಿಗೆ ಶಿಫ್ಟ್ ಆಗ್ತೀರಾ?
ಅದನ್ನು ಟಿವಿಯಲ್ಲಿ ತೋರಿಸ್ತಾರೆ.
ನಾನು ಈಗ ಇಲ್ಲಿ ಮನೆ ಕಂಪ್ಲೀಟ್ ಆದಮೇಲೆ, ಗೃಹ ಪ್ರವೇಶ ಆದಮೇಲೆ
ಅದೃಷ್ಟದ ಮನೆ ಅದು.
ಹಾಂ ಸರ್.
ಅಲ್ಲಿಗೆ ಶಿಫ್ಟ್ ಆಗೋದು, ಮತ್ತೆ ಇನ್ನೆಲ್ಲಿಗೆ ಶಿಫ್ಟ್ ಆಗೋದು?
ಅಲ್ಲ ಕೇಳಿದ್ರೆ ಇದು ಅದೃಷ್ಟದ ಮನೆ ಅಲ್ವಾ?
ಅಲ್ಲ ಸರ್,
ಎರಡೆರಡು ಸತಿ ಚೀಫ್ ಮಿನಿಸ್ಟರ್ ಅಲ್ಲ, ಎರಡೆರಡು ಸತಿ ಅದೃಷ್ಟದ ಇದೆಯಲ್ಲ.
ಇದು ಮರುಸ್ವಾಮಿ ಮನೆ. ಇಲ್ಲವ ಮರುಸ್ವಾಮಿ ಮನೆ, ಇದು ಮರುಸ್ವಾಮಿ ಮನೆ.
ಅಲ್ಲ ಅಲ್ಲ, ಎರಡು ಸತಿ ಚೀಫ್ ಮಿನಿಸ್ಟರ್ ಆಗಿದ್ದು ಅದೃಷ್ಟದ ಮನೆ ಅಲ್ವಾ ಇದು?
ಏ ಕೇಳಪ್ಪ, ಇಲ್ಲಿ ಇದು ಮರುಸ್ವಾಮಿ ಮನೆ.
ಜನ ನೋಡೋದಿಲ್ಲ ಅಂತ ಜನ ನೋಡೋದಿಲ್ಲ ಅಂತ
ನಾನು ಇವ್ ಖಾಲಿ ಇಟ್ಟರೆ ಇಲ್ಲೇ ಜನ ನೋಡ್ತೀನಿ.
ಓಕೆ, ನೀವು ಕೇಳಿದ್ರೆ ಇಡ್ತಾರೆ, ನೀವು ಕೇಳಿದ್ರೆ ಇಡ್ತಾರೆ.
ಅಲ್ಲ, ಬಟ್ ಎಲ್ಲಾರು ಸರ್, ಎಲ್ಲಾರು Siddaramaiah ಅವ್ರ ಮನೆ ಅಂತಾನೆ ಹೇಳೋದನ್ನ, ಅದಕ್ಕೋಸ್ಕರ.
ನೀನು ಹೇಳ್ತಾ ಇದ್ದಿಲ್ಲ, ಇದು ಗೊತ್ತಾ ನಿಂಗೆ?
ಅಲ್ಲ, ನಾನು ಹೇಳ್ತಾ ಇಲ್ಲ ಸರ್, ಮರಿಸ್ವಾಮಿ ಅವ್ರು ಗೊತ್ತಿದ್ದಾರೆ ನಂಗೆ, ಪರಿಚಯ ಇದಾರೆ, ಪರಿಚಯ ಇದಾರೆ ಸರ್ ನಂಗೆ,
ಓಲಿ ಮರುಸ್ವಾಮಿ ಮನೆ ಅಂತ ಗೊತ್ತಾ ನಿಂಗೆ?
ಗೊತ್ತು
ಗೊತ್ತು ಗೊತ್ತು,
ಪರಿಚಯ ಇದಾರೆ, ಗೊತ್ತಿದೆ, ಎಲ್ಲ
ಸರ್, ಗೊತ್ತು ಸರ್, ಗೊತ್ತಿದೆ ಸರ್,
ಮರ್ಸಾಮಿ ಅವ್ರ ಮನೆ ಗೊತ್ತು.
ಇದೆ ಸರ್. ಬಟ್ ಎಲ್ಲಾರು ಹೇಳುವಂಥದ್ದು
ನಮಗೆಲ್ಲ ಗೊತ್ತಿದೆ ಸರ್.
ನನಗೆ ಊಟ ಹಾಕೋನು ಅವನೇ ಅನ್ನದಾತ. ನನಗೆ ನಾನು ಬಂದರೆ, ನಮ್ಮ ಸ್ನೇಹಿತರು ಬಂದರೆ, ನನ್ನ ಮಗ ಬಂದರೆ ಎಲ್ಲ ಊಟ ಹಾಕೋನು ಅವನೇ.
ಹೌದು.
ಈಗ ಹೊಸ ಮನೇಲಿ ನಾವ್ ಹಿಂಗೆ ಬಿಸಿಲಲ್ಲಿ ನಿಲ್ಲಂಗೆ ಮಾಡಿಸ್ಬೇಡಿ, ನಮಗೆ ಸಪ್ರೇಟ್ ವ್ಯವಸ್ಥೆ ಮಾಡಿಸ್ಕೊಡಿ. ಹೊಸ ಮನೇಲಿ ನಾವ್ ಹಿಂಗೆಲ್ಲ ಹಿಂಗೆ ಬಿಸಿಲಲ್ಲಿ ನಿಲ್ಲಂಗೆ ಮಾಡೋದು ಬೇಡ, ನೀವು ನಿಲ್ಲೋದು ಬೇಡ, ನಾವು ನಿಲ್ಲೋದು ಬೇಡ.
ಇಲ್ಲಿ
ನೀವು ಹೊಸ ಮನೆಯಲ್ಲಿ ನಮಗೊಂದು ಮೀಡಿಯಾದವ್ರಿಗೊಂದು ಸಪ್ರೇಟ್ ವ್ಯವಸ್ಥೆ ಮಾಡಿಸ್ಕೊಡಿ.
ಹೊಸ ಮನೆಯಲ್ಲಿ ಪ್ರೆಸ್ ಕಾನ್ಫರೆನ್ಸ್ಗೆ ಅಂತ ಒಂದು ಸ್ಥಳಾವಕಾಶ ಮಾಡಿ ಅಂತ
ಹಾಂ, ಮಾಡಿಸ್ಕೊಡಿ.
ಕೆಳಗಡೆ ಒಂದು ಸೆಲ್ಲರ್ ಮಾಡಿಸಿದ್ದೀನಿ.
ನೀವು ಅಲ್ಲಿಗೆ ಬರಲ್ವಲ್ಲ, ನೀವು ಅಲ್ಲಿಗೆ ಬರಲ್ವಲ್ಲ, ಕಾರಲ್ಲಿ ಹಂಗೆ ಹೊರಟು
ಕಾರ್ ಇಲ್ದ ಹಂಗೆ ಹೊಂಟೋಗ್ಬಿಡ್ತೀರ ಸರ್.
ಏ ಬರ್ತೀನಿ ಬರ್ತೀನಿ,
ಹೊರಡ್ತೀರ.
ಸರ್ ಕರೀತೀರ ಕರೀಲ್ವ ಸರ್, ಹೋಗ್ಲಿ ಅಲ್ಗೆ.
ನಿಮಗೋಸ್ಕರ ಬರ್ತೀನಿ.
ನೀವು ಕಾರ್ ಇಳಿದ ತಕ್ಷಣ ಸಿಗ್ಬೇಕು ಸರ್, ಹಂಗೆ ಮಾಡ್ಕೊಳ್ಳಿ.
ನಮಗೋಸ್ಕರ ಬರ್ತಾರೆ ಬಿಡ.
ಕಾರ್ ಇಳಿದ ತಕ್ಷಣ ಸಿಗ್ಬೇಕು ಹಂಗೆ.
ಯಾಕಂದ್ರೆ ನೀವು ಪರ್ಮನೆಂಟ್ ರಾಜಕಾರಣದಲ್ಲಿ ಇರ್ತೀವಿ ನಾವು, ಪರ್ಮನೆಂಟ್ ನಿಮ್ಮ ಹತ್ರಕ್ಕೆ ಬರಲೇಬೇಕು. ಹಾಂ, ನೀವು ರಾಜಕೀಯ ನಿವೃತ್ತಿ ಆದ್ರೂ ನಿಮ್ಮ ಹತ್ರಕ್ಕೆ ಬರಲೇಬೇಕು ನಾವು, ಹಂಗಾಗಿ ಪರ್ಮನೆಂಟ್ ಮಾಡಿಸ್ಬಿಡಿ.
ನಿವೃತ್ತಿ ಮಾಡ್ಬೇಡ ಸುಮ್ಮನೆ.
ಮಾಡಿಸ್ತಾ ಇಲ್ಲ, ಹೇಳ್ತಾ ಇರೋದು ಮುಂಚೆ ಚುನಾವಣಾ ನಿವೃತ್ತಿ ನೆರಳಿರ್ಲಿ ನಮಗೆ ಅಂತ.
ಚೂರು ನೆರಳಿರ್ಲಿ ಸರ್ ಒಂಚೂರು ಸಾಕಷ್ಟು.
ಕೆಳಗಡೆ ನೆರಳಿದೆ,
ನೀವು ಬಿಸಿಲು ನಿಂತ್ಕೊಳ್ಳಿ.
ಓಕೆ, ಅಲ್ಲ ನೀವು ಅಲ್ಲಿ ಬರಂಗ ಆಗ್ಬೇಕು
ಸೆಲ್ಲಾರ್ನಲ್ಲಿ ನೆರಳಿದೆ,
ಸೆಲ್ಲಾರಕ್ಕೆ ತಾವು ಬರ್ಬೇಕು, ತಾವು ಸೆಲ್ಲಾರಕ್ಕೆ ಬರ್ಬೇಕು.
ಸರ್, ಯಾವ ಬರಬೇಕು.
ಇಲ್ಲ, ಅಲ್ಲಿಗೆ ಲಿಫ್ಟ್ ಐತೆ.
ಅವಾಗ
ಹಾಂ,
ಲಿಫ್ಟ್ ಇದೆ, ಮೇಲಕ್ಕೆ ಬರ್ಬೋದು, ಕೆಳಕ್ಕೆ ಬರ್ಬೋದು.
ಓಕೆ,
ಮುಕ್ತವಾಗಿ ಬರ್ಬೋದು, ಮುಕ್ತವಾಗಿ ಬರ್ಬೋದು.
ಡಿಸೆಂಬರ್ ಫೈನಲ್ ಸರ್ ಹಾಗಾದ್ರೆ ಡಿಸೆಂಬರ್ಗೆ ಕಂಪ್ಲೀಟ್.
ಭಾಳ ಜೋರಾಗಿ ಮಾಡ್ತಿದ್ದೀರಾ ಸರ್ ಗೃಹಪ್ರವೇಶ? ಗೃಹಪ್ರವೇಶ ಜೋರಾಗಿ ಮಾಡ್ತಿದ್ದೀರಿ ಎಲ್ಲರೂ ಕರೆದು. ಹಾಂ, ಇಲ್ವಾ?
ಮನೆಯವರಷ್ಟೇ ಪೂಜೆ ಮಾಡೋದು,
ಓ, ಮುಗೀತು.
ಮನೆಯವರು
ನಿಮ್ಮನ್ನೆಲ್ಲ ಕರೆಯೋದೇ ಇಲ್ಲ.
ಕರೆಯೋದೇ ಇಲ್ಲ.
ನಮ್ದು ಕರೆಯಲ್ವ?
ಕನ್ಫರ್ಮ ಸರ್?
ನಾವ್ ಅನ್ಕೊಂಡಿದ್ವಿ ಕರೀತೀರಾ ಅಂತ, ಕರೀತೀರೇನೋ ಅನ್ಕೊಂಡಿದ್ವಿ.
ನಮ್ದು ಕರೆಯಲ್ವ ಸರ್?
ನೀವು ಬಂದರೂ ಬೇಡ ಅಂದ್ಬಿಡ್ತೀನಿ.